ಈಗ ನೋಡಿ, ನಮ್ಮದು 2004ರಿಂದ ಈ ಅಕ್ರಮ ಸಕ್ರಮ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ ಅದು ನಮ್ಮ ಕೊಟ್ಟಿದ್ದರು. ಅದು ಕಂಟಿನ್ಯೂ ಆಗಿಕೊಂಡೇ ಬಂದಿತ್ತು ಮೊನ್ನೆ ತನಕ. ನಾವು ಕ್ಯಾಬಿನೆಟಲ್ಲಿ ಒಂದು ಡಿಸಿಷನ್ ತೊಗೊಂಡಿದ್ದೀವಿ, ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದೀವಿ. ಅಲ್ಲಿ ತನಕ ಎಷ್ಟು ಅಪ್ಲಿಕೇಶನ್ಸ್ ಇದೆ, ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅವರಿಗೆ ಪ್ರಯಾರಿಟಿ ಮೇಲೆ ಆದ್ಯತೆ ಮೇಲೆ ಕೊಡುವಂಥ ಕೆಲಸಗಳು ಮಾಡ್ತಾಯಿದ್ವಿ. ಬಟ್ ನಾವು ಒಂದು ಇದು ಮಾಡಿದ್ವಿ, ಯಾರ್ದು ಪಂಪ್ ಸೆಟ್ಟು 500 ಮೀಟ್ರಿಗಿಂತ ಗ್ರಿಡ್ಡಿಂದ 500 ಮೀಟ್ರ್ ಒಳಗಡೆ ಇರುತ್ತೆ ಅವರಿಗೆ ನಾವು ಗ್ರಿಡ್ಡಿಂದ ಕೊಡ್ತೀವಿ. 500 ಮೀಟ್ರಿಗಿಂತ ಹೊರಗಡೆ ಇರುವವರಿಗೆ ನಾವು ಕುಸುಮ್ ಬಿಯಲ್ಲಿ 80% ಸಬ್ಸಿಡಿ, 30% ಮೊದಲು 30-30 ಇತ್ತು, 30% state government, central government 30. ಈಗ ನಾವೇನು ಮಾಡಿದ್ವಿ, 50% ಸ್ಟೇಟ್ ಗೌರ್ಮೆಂಟ್ದು, 30% ಸೆಂಟ್ರಲ್ ಗೌರ್ಮೆಂಟ್, 80% ನಾವು ಕೊಡ್ತೀವಿ. ನೀವು 500 ಮೀಟರ್ಸಿಗೆ ಹೆಚ್ಚಿರುವವರೆಲ್ಲ ಸ್ಟ್ಯಾಂಡರ್ಡ್ ಆನ್ ಸೋಲಾರ್ ಸೆಟ್ನ ಇದು ಮಾಡಲಿಕ್ಕೆ ನಾವು ಈಗಾಗಲೇ ಕಡಿಲಿಂದ ನಾವು ಕಾಂಟ್ರಾಕ್ಟರ್ಸ್ನ ಸಮೇತ ಎನ್ರೋಲ್ ಮಾಡಿದ್ವಿ, ಆಪ್ ಇದು ಮಾಡಿದ್ವಿ. ಯಾರು ಬೇಕಾದರೂ ಅದು ಮಾಡ್ಬೋದು. ಬಟ್ ಫಸ್ಟು ನಾವು ಪ್ರಯಾರಿಟಿ ಕೊಡೋದು ಯಾರು ದುಡ್ಡು ಕಟ್ಟಿದ್ದಾರೆ ಅವರಿಗೆ ಫಸ್ಟ್ ಪ್ರಯಾರಿಟಿ ಕೊಟ್ಬಿಟ್ಟು ಮಾಡಲಿಕ್ಕೆ ಈಗಾಗಲೇ ಕ್ರಮ ತಗೊಳ್ತಾ ಇದ್ದೀವಿ. ಈ 20%ಲ್ಲಿ ಏನು ಅಡ್ವಾಂಟೇಜ್ ಫಾರ್ಮರ್ಸಿಗೆ, ಮೊದಲು ಅವರು ಈಗ ಬೋರ್ವೆಲ್ ಇದ್ದರೆ ಸಾಕು, ಈ ಸೋಲಾರ್ ಪಂಪ್ ಸೆಟ್ಟನ್ನ ನಾವೇ ಕೊಡ್ತೀವಿ, ಆ ಮೀಟ್ರು ಇದು ಅದು ಕೇಬಲ್ ಎಲ್ಲ ನಾವೇ ಕೊಡ್ತೀವಿ. ಆ 20%ಅಲ್ಲಿ ಅದನ್ನೆಲ್ಲ ಮಾಡಿಬಿಟ್ಟು 20% ತಗೊಳ್ತಾರೆ. ಮತ್ತು ಯಾರು ದುಡ್ಡು ಕಟ್ಟಿರ್ತಾರೆ ನಮ್ಮ ಎಸ್ಕಾಮ್ಸಿಗೆ, ಅದು ಆ ದುಡ್ಡು ಸಮೇತ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಒಂದು ಕೆಲಸಗಳು ಪ್ರಾರಂಭ ಆಗಿದೆ.